ಮುರುಡೇಶ್ವರದ RNS golf ರೆಸಾರ್ಟ್ನಲ್ಲಿ ನಡೆಯುತ್ತಿರುವ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮತ್ತು ಮತ್ಸ್ಯಮೇಳ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರು, ಮೀನುಗಾರರ ಅಭಿವೃದ್ಧಿ ನನ್ನ ಜವಾಬ್ದಾರಿಯಾಗಿದ್ದು ವಿರಮಿಸದೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಚಿವ ಮಂಕಾಳ ವೈದ್ಯರು ಮಾತನಾಡಿ, ಮುಖ್ಯಮಂತ್ರಿಗಳು ಮೀನುಗಾರರ ಜೊತೆಗೆ ಇದ್ದೇನೆ ಎನ್ನುವ ಸಂದೇಶ ನೀಡಿ ಶುಭಾಶಯ ಕೋರಿದ್ದಾರೆ. ನಮ್ಮ ಜಿಲ್ಲೆ, ನನ್ನ ಕ್ಷೇತ್ರದಲ್ಲಿ ನಮ್ಮ ಮೀನುಗಾರರ ಜೊತೆಗೆ ಸಮುದ್ರ ತೀರದಲ್ಲಿ ಅದ್ಭುತ ಕಾರ್ಯಕ್ರಮ ಮಾಡಲು ಸರ್ಕಾರ ಅವಕಾಶ ನೀಡಿದೆ. ಇದರ ಸದುಪಯೋಗವನ್ನು ಪಡೆದುಕೊಂಡು ಮೀನುಗಾರರ ಏಳಿಗೆಗೆ ಶ್ರಮಿಸುವ ಉದ್ದೇಶ ಹೊಂದಿದ್ದೇನೆ ಎಂದು ಹೇಳಿದರು.
ಭಾಳ ಸಂತೋಷ ಆಗ್ತಾ ಇದೆ. ಪ್ರಪ್ರಥಮ ಬಾರಿಗೆ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲೂ ನನ್ನ ಕ್ಷೇತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ಮೀನುಗಾರರಿಗಾಗಿ, ಮೀನುಗಾರರ ಜೊತೆಯಲ್ಲಿ ಸಮುದ್ರ ತೀರದಲ್ಲಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಅವಕಾಶ ತಾವು ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. 1957ರಲ್ಲಿ ನಮ್ಮ ಇಲಾಖೆ ಉದ್ಭವ ಆಯಿತು. ಅಲ್ಲಿಂದ ಇಲ್ಲಿಯವರೆಗೂ ಮೀನುಗಾರರಿಗಾಗಿ, ಮೀನುಗಾರಿಕೆಗೋಸ್ಕರ ಹಲವಾರು ಕಾರ್ಯಕ್ರಮವನ್ನು ತಂದಿದ್ದಾರೆ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ತಂದಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಮೀನುಗಾರಿಕೆ ಇಲಾಖೆಗೆ ಯಾವ ಕೊರತೆನೂ ಆಗಕೂಡ್ದು, ಮೀನುಗಾರರು ನಮ್ಮ ಆಸ್ತಿ, ಮೀನುಗಾರಿಕೆ ಅವಲಂಬಿತರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲಿ ಹಣದ ಕೊರತೆ ಇಲ್ಲ. ಜನ ಹೇಳ್ತಾರೆ ಅಭಿವೃದ್ಧಿ ಆಗೋದಿಲ್ಲ 5 ಗ್ಯಾರಂಟಿಗೋಸ್ಕರ ಅನ್ನಿ. ಗ್ಯಾರಂಟಿನೂ 5 ಗ್ಯಾರಂಟಿನೂ ನಾವು ಎಲ್ಲ ಜನಾಂಗದವರಿಗೂ ಕೊಟ್ಟು ಅದರ ಮಧ್ಯದಲ್ಲಿ ನನ್ನ ಇಲಾಖೆಯನ್ನು ಒಳ್ಳೆಯ ರೀತಿಯಲ್ಲಿ ಇಲಾಖೆಗೆ ಪೂರಕವಾದಂಥ ಎಲ್ಲ ಕಾರ್ಯಕ್ರಮಕ್ಕೂ ಹಣದ ಲಭ್ಯತೆ ಇದ್ದು ಎಲ್ಲ ಮೀನುಗಾರರಿಗೂ ತೊಂದರೆ ಆಗದೇ ಇದ್ದಾಗೆ ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ಎಷ್ಟು ಕರಾವಳಿ ಮೀನುಗಾರಿಕೆ ಇದೆ, 320 ಕಿಲೋಮೀಟ್ರ್ 3 ಜಿಲ್ಲೆ, ಅಷ್ಟೇ ರಾಜ್ಯದ ಉದ್ದಗಲಕ್ಕೂ ಮೀನುಗಾರಿಕೆ ಇದೆ. ಜಲಾಶಯ, ಕೆರೆ, ಡ್ಯಾಮ್, ಎಲ್ಲ ಮೀನುಗಾರಿಕೆಗೂ ಪೂರಕವಾದಂಥ ಕಾರ್ಯಕ್ರಮವನ್ನು ನಾವೀಗ ಹಾಕ್ಕೊಂಡಿದ್ದೇವೆ. ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ. ಉದಾಹರಣೆಗೆ 3 ಜಿಲ್ಲೆದು ಹೇಳಬೇಕು ಅಂತಾದರೆ 13 ಬಂದರುಗಳಿವೆ. ಕೆಲವೊಂದು ಇಳದಾನಗಳಿತ್ತು. ಉದಾಹರಣೆಗೆ ಅಳವಿಕೊಡಿ ಇರ್ಬೋದು, ತೆಂಗಿನಗುಂಡಿ ಇರ್ಬೋದು, ಅದನ್ನು ಮೇಲ್ದರ್ಜೆಗೆ ಏರಿಸಿ ಬಂದರುಗಳನ್ನು ಮಾಡಿದ್ದೇನೆ. 13 ಬಂದರುಗಳಿಗೂ ಪೂರಕವಾಗಿ 650 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವ ಎಲ್ಲ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇನೆ.
1957ರಲ್ಲಿ ರಾಜ್ಯದಲ್ಲಿ ಮೀನುಗಾರಿಕಾ ಇಲಾಖೆಯು ಆರಂಭಗೊಂಡಿದ್ದು, ಅಲ್ಲಿಂದ ನಿರಂತರ ಮೀನುಗಾರರ ಅಭಿವೃದ್ಧಿಗೆ ಸರ್ಕಾರಗಳು ಶ್ರಮಿಸುತ್ತಾ ಬಂದಿದ್ದವು. ಆದರೆ ನಮ್ಮ ಸರ್ಕಾರ ರಚನೆಯಾದ ಮೇಲೆ ಮೀನುಗಾರರ ಸಂಕಷ್ಟಕ್ಕೆ, ಅವರ ಸಮಸ್ಯೆಗಳಿಗೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮೀನುಗಾರರ ಅಭಿವೃದ್ಧಿಗೆ ಉತ್ತಮ ಸಹಕಾರವನ್ನು ನೀಡಿದ್ದಾರೆ. ಒಟ್ಟು ಕರಾವಳಿಯ 320 ಕಿಲೋಮೀಟರ್ 3 ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮೀನುಗಾರರಿದ್ದು, ಅವರ ಉದ್ಯೋಗಕ್ಕೆ ನಮ್ಮ ಸರ್ಕಾರವು ಈಗ ಹೊಸ ಹೊಸ ಯೋಜನೆಯನ್ನ ರೂಪಿಸುತ್ತಿದೆ ಎಂದು ಹೇಳಿದರು. 13 ಬಂದರುಗಳಿದ್ದು, ಈ ಪೈಕಿ ಭಟ್ಕಳದ ಅಳವೆಕುಡಿ ಮತ್ತು ತೆಂಗಿನಗುಂಡಿ ಮೇಲ್ದರ್ಜೆಗೇರಿಸಿದ್ದೇನೆ. ಉಳಿದ ಬಂದರುಗಳ ಅಭಿವೃದ್ಧಿ ಮಾಡಿಸುವ ಚಿಂತನೆ ನಡೆಯುತ್ತಿದೆ. ಮಂಗಳೂರಿನಲ್ಲಿ ಈಗಾಗಲೇ ಬಂದರು ನಿರ್ಮಾಣ ಮುಕ್ತಾಯದ ಹಂತದಲ್ಲಿದೆ. ಮುರುಡೇಶ್ವರದಲ್ಲಿ ಒಟ್ಟು 400 ಕೋಟಿ ರೂಪಾಯಿ ಬಂದರು ನಿರ್ಮಾಣ ಚಿಂತನೆ ನಡೆದಿದ್ದು, ಈ ಪೈಕಿ ಒಂದು ಕಡೆ ಬಂದರು, ಇನ್ನೊಂದು ಕಡೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಯೋಜನೆಯನ್ನ ಮಾಡಲಾಗಿದೆ ಎಂದು ಹೇಳಿದರು.
ಅದರ ಜೊತೆಯಲ್ಲಿ ಮುರುಡೇಶ್ವರದಲ್ಲಿ ಇದೇ ಊರಿನಲ್ಲಿ 400 ಕೋಟಿ ರೂಪಾಯಿನ ಬಂದರನ್ನು ನಾವು ಈಗಾಗಲೇ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡು, ಅದು ಒಂದು ಕಡೆ ಮೀನುಗಾರರಿಗೆ, ಇನ್ನೊಂದು ಕಡೆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊರ ಬಂದರನ್ನು ರೂಪಿಸಿದ್ದೇವೆ. ಅದು ಈಗ ಹೆಚ್ಚು ಕಡಿಮೆ ಡಿಸೆಂಬರ್ ಲಾಸ್ಟ್ ಒಳಗೆ ಈ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ಬರ್ತದೆ. ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಮೀನುಗಾರರಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ನಿಮ್ಮ ಪರವಾಗಿದೆ, ನಿಮ್ಮ ಜೊತೆ ಇದೆ, ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ. ಕೆರೋಸಿನ್ ಸಮಸ್ಯೆ ಗೊತ್ತಿತ್ತು ನಿಮಗೆ, ಎಷ್ಟು ಸಮಸ್ಯೆ ಪಟ್ಟಿದ್ರಿ ನೋಡಿ. ನಮ್ಮ ಸರ್ಕಾರ ಬಂದ ತಕ್ಷಣ ನಿಮಗೆ ಇಂಡಸ್ಟ್ರಿಯಲ್ ಕೆರೋಸಿನನ್ನು ಖರೀದಿ ಮಾಡಿ ನಿಮಗೆ ಬೇಕಾದಷ್ಟು, ನಾವು 300 ಲೀಟ್ರ್ವರೆಗೂ ಕೊಡ್ತೇವೆ, ನೀವು 100 ಲೀಟ್ರು ತೊಗೊಳ್ಬೋದು, 200 ಲೀಟ್ರು ತೊಗೊಳ್ಬೋದು, 300 ಲೀಟ್ರು ತೊಗೊಳ್ಬೋದು. ಪೂರಕವಾಗಿ ಯಾವುದೇ ಕಾರಣಕ್ಕೆ ಮೀನುಗಾರಿಕೆಗೆ ತೊಂದರೆ ಆಗದೇ ಇರುವ ರೀತಿಯಲ್ಲಿ ನಾಡದೋಣಿಗಳು ಮೀನುಗಾರಿಕೆ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ಈ ರಾಜ್ಯದ ಉದ್ದಾಗಲಕ್ಕೂ ಸುತ್ತಾಡಿ ರಾಜ್ಯ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿದರು, ನಿಮಗೆ ಡೀಸೆಲ್ ಪೂರ್ತಿ ಸಿಗೋದಿಲ್ಲ, ಪೂರಾ ದಿನ ನಿಮಗೆ ಸಮುದ್ರಕ್ಕೆ ಹೋಗಿ ಮೀನು ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಿಮ್ಮ ಜೊತೆ ನಾವು ನಿಲ್ತೇವೆ, 1,50,000 KL diesel ಕೊಡುವಲ್ಲಿ 2 ಲಕ್ಷ KL ಡೀಸೆಲನ್ನು, ಕರರಹಿತ ಡೀಸೆಲನ್ನು ಕೊಡ್ತೇನೆ ಅಂತೇಳಿ ಬಂದ ತಕ್ಷಣ ನಿಮಗೆ ಕೊಟ್ಟಿದ್ದೇವೆ. ಅದು ಕೋಟವನ್ನು 5-5 ತಿಂಗಳಿಗೆ ವಿಂಗಡಣೆ ಮಾಡಿ ಕೊಟ್ಟಿದ್ದೇವೆ. ಮೊದಲು ಹಾಗಲ್ಲಾಗಿತ್ತು, ಆ ತಿಂಗಳದು ಆ ತಿಂಗಳಲ್ಲಿ ತಗೊಳ್ಬೇಕಿತ್ತು. ಈಗ ಹಾಗಲ್ಲ, ನಿಮಗೆ ಬೇಕಾದ ಸಂದರ್ಭದಲ್ಲಿ ನೀವು ತಗೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಬಿಡಲಿಲ್ಲ. ನಾವೀಗ ಸಾಧಾರಣ ಒಂದು 200 ಕೋಟಿ ರೂಪಾಯಿ ಈಗಾಗಲೇ ಎಲ್ಲ ಮಂಗಳೂರು ಇರ್ಬೋದು, ಮಲ್ಪೆ ಇರ್ಬೋದು, ತೆಂಗಿನಗುಂಡಿ ಇರ್ಬೋದು, ಮತ್ತು ಪುನಃ ಡಾಕನ್ನು ವಿಸ್ತರಣೆ ಮಾಡೋದು, ಮೀನುಗಾರಿಕೆಗೆ ಪೂರಕವಾಗಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತಾ ಇದ್ದೇವೆ.
ಇನ್ನು ನಮ್ಮ ಸರ್ಕಾರವು ಜನರಿಗೆ ಗ್ಯಾರಂಟಿ ಯೋಜನೆಯ ಜೊತೆಗೆ ಮೀನುಗಾರಿಕಾ ಇಲಾಖೆಯ ಅಭಿವೃದ್ಧಿಗೆ ಸರ್ಕಾರ ನನ್ನ ಜೊತೆ ನಿಂತಿದೆ. ಎಲ್ಲಿಯೂ ಸಹ ಮೀನುಗಾರರಿಗೆ ಸಮಸ್ಯೆಯಾಗದಂತೆ ಗಮನವಿಟ್ಟು ಕೆಲಸ ಮಾಡುತ್ತಿದ್ದೇನೆ. ಮೀನುಗಾರಿಕೆ ಇಲಾಖೆ, ಮೀನುಗಾರರ ಅಭಿವೃದ್ಧಿ ನನ್ನ ಜವಾಬ್ದಾರಿಯಾಗಿದೆ. ಇನ್ನು ಇಷ್ಟು ವರ್ಷಗಳ ಕಾಲ ಸರ್ಕಾರಗಳು ಮೀನುಗಾರರ ಸಂಕಷ್ಟ ಪರಿಹಾರ ಹಣವನ್ನ 6 ಲಕ್ಷ ನೀಡುತ್ತಿದ್ದು, ಅದು ಸಹ ಹಿಂದಿನ ಸರ್ಕಾರ ಮೀನುಗಾರರಿಗೆ ವಿತರಿಸಿಲ್ಲ. ಆದರೆ ನಾನು ಅಧಿಕಾರ ಸ್ವೀಕರಿಸಿದ ಮೇಲೆ 8 ಲಕ್ಷ ಹಣವನ್ನ ಏರಿಸಿ 24 ಗಂಟೆಯ ಒಳಗೆ ಮೀನುಗಾರರ ಕೈಗೆ ಸೇರಿಸಿ ಅವರು ನೆಮ್ಮದಿಯಿಂದ ಬದುಕುವಂತೆ ಮಾಡಿದ್ದೇವೆ ಎಂದು ಹೇಳಿದರು.
ನಮ್ಮ ಉಪಮುಖ್ಯಮಂತ್ರಿಗಳು ಈಗ ಘೋಷಣೆ ಮಾಡ್ತಾರೆ, ಸಂಕಷ್ಟ ಪರಿಹಾರ ನಿಧಿ 6 ಲಕ್ಷ ಇತ್ತು ನಮ್ಮ ಸರ್ಕಾರ ಬರುವಾಗ, ಅದು 3-4 ವರ್ಷ ಕೊಡ್ಲಿಲ್ಲಾಗಿದ್ರು, ನಿಮಗೆ ಗೊತ್ತಿತ್ತು. ನಾವು 8 ಲಕ್ಷವನ್ನು ಮಾಡಿ ಎಲ್ಲ ಆ ಬಡ ತಂದೆ ಕಳ್ಕೊಂಡಂಥ ಮಕ್ಕಳಿಗೆ, ಗಂಡನ ಕಳ್ಕೊಂಡಂಥವರಿಗೆ ಅಥವಾ ಮಗನ ಕಳ್ಕೊಂಡಂಥವ್ರಿಗೆ ಅವ್ರ ಮನೆಗೆ ಮೂಡಿಸುವಂಥ ಕೆಲಸ ಮಾಡಿದ್ದೇವೆ. ಅದು 24 ಗಂಟೆ ಒಳಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೇನೆ. ಅದು ಈಗ ಬರೀ 8 ಲಕ್ಷ ನೀವಾ ಅಂತ ಕೇಳಿದ್ರು, ಇಲ್ಲ ನೀವು ಜಾಸ್ತಿ ಘೋಷಣೆ ಮಾಡಿ ಅಂತ ಹೇಳಿದ್ದೆ, ಅವ್ರು ಮಾಡ್ತಾರೆ. ಈಗ ಮೀನುಗಾರರಿಗೆ ಏನು ಬೇಕು, ಮೀನುಗಾರಿಕೆಗೆ ಅವಶ್ಯಕತೆ, ಅದನ್ನೇ ನಂಬಿ ಇರುವವರು, ಮೀನುಗಾರಿಕೆನೇ ನಂಬಿಕೊಂಡಿರೋದು, ಅದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ನಿಮಗೆ. ಅಷ್ಟು ನಿಮಗೆ ನಿಮ್ಮ ಜೊತೆ ನಾವು ಇದ್ದು ನಿಮಗೆ ಸಹಾಯ ಸಹಕಾರ ಮಾಡ್ತಾ ಇದ್ದೇವೆ. ಮಹಿಳೆಯರಿಗೆ 50,000 ಸೊನ್ನೆ ಬಡ್ಡಿಯಲ್ಲಿ ಕೊಡ್ತಾಯಿದ್ರು, ನಮ್ಮ ಅದು ಪ್ರಣಾಳಿಕೆಯಲ್ಲಿತ್ತು 3 ಲಕ್ಷ ಕೊಡ್ತೇನೆ ಅಂತೇಳಿ, ಅದನ್ನು 3 ಲಕ್ಷ ನಾವು ಈಗಾಗಲೇ ಕೊಡಲಿಕ್ಕೆ ಆದೇಶ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಹೇಳಿದ್ರು ಎಲ್ಲ ಕೆಲವರು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ, ಅದು ಸಾಧ್ಯ ಆಗೋದಿಲ್ಲ ನಮ್ಮ ತಾಯಿಂದಿರಿಗೆ ಅಂತ ಹೇಳಿದ್ರು. ಆಗ ನಾವು ಈಗ ಎಲ್ಲ ಅರ್ಬನ್ ಬ್ಯಾಂಕಲ್ಲೂ ತಗೊಳ್ಬೋದು ಅಂದೇಳಿ ಆದೇಶವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಪೂರಕವಾಗಿ ಎಸ್ ಪಾಲ್ ಸುವರ್ಣವರು ಅವರು ಹೇಳಿದ್ರು, ಅಲ್ಲಿ ಎಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಉಂಟು, ನೀವು ಅರ್ಬನ್ ಬ್ಯಾಂಕಿಗೆ ಮಾಡಿದರೆ ಒಳ್ಳೇದಿತ್ತು ಅನ್ನೋದು ಅವರ ವಿನಂತಿ. ಆಗಿಂದಾಗಿ ಅದನ್ನು ಆದೇಶವನ್ನು ಮಾಡಿದ್ದೇವೆ.
ನಮ್ಮ ಸರ್ಕಾರ ಮತ್ತು ನನ್ನ ಉದ್ದೇಶವು ನಮ್ಮ ಮೀನುಗಾರರ ಕೈ ಇನ್ನೊಬ್ಬರಿಗೆ ಕೈ ಚಾಚುವಂತಿರಬೇಕೇ ಹೊರತು ಇನ್ನೊಬ್ಬರ ಬಳಿ ಬೇಡುವಂತಿರಬಾರದು. ಅವರು ಸಮುದ್ರಕ್ಕೆ ತೆರಳಿದಲ್ಲಿ ಅಲ್ಲಿ ಅವಘಡ ಸಂಭವಿಸಿದರೆ ಅವರ ರಕ್ಷಣೆಗೆ ಸಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿದ್ದು, ಇದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ ಮತ್ತು ಇದಕ್ಕಾಗಿ 700 ಕೋಟಿ ಮೀಸಲು ಇಟ್ಟಿದ್ದೇವೆ ಎಂದು ಹೇಳಿದರು.
ಇಷ್ಟೇ ಉದ್ದ ಬೋಟ್ ಕಟ್ಟಬೇಕು, ಅದು ಫಿಸಿಬಿಲಿಟಿ ಕೊಡಲಿಕ್ಕೆ ಕಷ್ಟ ಅನ್ನುವಂಥ ಪರಿಸ್ಥಿತಿ ಮಾಡಿಟ್ಟಿದ್ರು. ಅದು ಎಲ್ಲದಕ್ಕೂ ಒಂದು ಅಂತ್ಯವನ್ನು ನೋಡ್ತಾ ಇದ್ದೇವೆ ನಾವು. ನಮ್ಮ ಉದ್ದೇಶ ಇಷ್ಟೇ, ಮೀನುಗಾರರು ಯಾವತ್ತು ಕೈ ಚಾಚಿ ಕೂಡ್ದು, ಅವರು ಇನ್ನೊಬ್ಬರಿಗೆ ಕೊಡುವಂಥವ್ರಾಗಿರ್ಬೇಕು, ಕೊಡುವ ಹಾಗೆ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ನಿಮ್ಮ ಜೊತೆಲಿದೆ. ನಾವು 5 ಗ್ಯಾರಂಟಿ ಕೊಡುವಾಗ ಯಾವ ಕಮ್ಯುನಿಟಿಗೆ ಯಾವ ಜಾತಿಗೆ ಅಂತೇಳಿ ಕೊಡಲಿಲ್ಲ. ಈ ರಾಜ್ಯದ ಎಲ್ಲ ಸಾಮಾನ್ಯ ಜನಕ್ಕೆ, ಬಡವರಿಗೆ ಕೊಡ್ತಾ ಇದ್ದೇವೆ ನಾವು. ಆ ರೀತಿಯಲ್ಲಿ ನಮ್ಮ ಸರ್ಕಾರ ಮೀನುಗಾರರಿಗೆ ಪೂರಕವಾಗಿ ಎಲ್ಲ ಜನಾಂಗದವರಿಗೂ, ಎಲ್ಲ ಜಾತಿಯವರು ಈಗ ಮೀನುಗಾರಿಕೆ ಮಾಡ್ತಾರೆ. ಮೊದಲೇ ಆದರೆ 1-2 ಜಾತಿ ಮಾತ್ರ ಇದ್ದರು, ಈಗ ಹಾಗಲ್ಲ, ಎಲ್ಲ ಜಾತಿಯವರು ಮೀನುಗಾರಿಕೆ ಯಾರು ಮಾಡ್ತಾರೆ ಅವರಿಗೆ ನಮ್ಮ ಇಲಾಖೆಯಿಂದ, ನಮ್ಮ ಸರ್ಕಾರದಿಂದ ಅವರಿಗೆಲ್ಲ ರೀತಿಯ ಸಹಾಯ ಸಹಕಾರ ಸಿಗ್ತದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇರೆ ಬೇರೆ ವೇದಿಕೆಯಲ್ಲಿ ನಾವು ಈಗಾಗಲೇ ಕೊಟ್ಟಿದ್ದನ್ನು ನೋಡಿದ್ರಿ. ಮತ್ಸ್ಯವಾಹಿನಿ ಇರ್ಬೋದು, ಅಥವಾ ಮೀನುಗಾರಿಕೆಗೆ ಪೂರಕವಾದಂಥ ಐಸ್ ಫ್ಯಾಕ್ಟ್ರಿಗೆ.
ಈ ವೇಳೆ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಶಾಸಕ ಶಿವರಾಮ್ ಹೆಬ್ಬಾರ್, ಶಾಸಕ ಸತೀಶ್ ಸೈಲ್, ಗಣಪತಿ ಉಳ್ವೇಕರ್, ತಿಪ್ಪಣ್ಣ, ಯಶ್ಪಾಲ್ ಸುವರ್ಣ, ರಾಜು ನಾಯ್ಕ್, ಸಾಯಿ ಗಾವ್ಕರ್, ಸತೀಶ್ ನಾಯ್ಕ್, ಮಾಲಾ ನಾರಾಯಣ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.